ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಭೂಮಿ. ಜೀವಿಗಳು ವಾಸಿಸುವ ಏಕೈಕ ಗ್ರಹ ಭೂಮಿ. ಆಮ್ಲಜನಕ ಮತ್ತು ನೀರು ಇರುವ ಏಕೈಕ ಗ್ರಹ ಭೂಮಿ. ಭೂಮಿಯ ಮೇಲ್ಮೈ ಶೇಕಡ ಎಪ್ಪತ್ತೊಂದರಷ್ಟು ನೀರು ಇದೆ. ಆದ್ದರಿಂದ ಭೂಮಿಯನ್ನು ನೀಲಿ ಗ್ರಹ ಎನ್ನುತ್ತಾರೆ. ಭೂಮಿಯನ್ನು ಕುರೂಪಿ ಗ್ರಹ ಎಂದು ಕೂಡ ಕರೆಯುತ್ತಾರೆ. ಭೂಮಿಯು ಸೌರವ್ಯೂಹದ ಮೂರನೆಯ ಗ್ರಹ. ಭೂಮಿಯು ಸೌರವ್ಯೂಹದಲ್ಲಿ ಐದನೆಯ ದೊಡ್ಡ ಗ್ರಹ. ಭೂಮಿಯು ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತಲು ಇಪ್ಪತ್ನಾಲ್ಕು ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಭೂಮಿಯು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತಲು ಒಂದು ವರ್ಷ ಸಮಯ ತೆಗೆದುಕೊಳ್ಳುತ್ತದೆ. ಭೂಮಿಯ ದೈನಂದಿನ ಚಲನೆಯಿಂದ ಹಗಲು ರಾತ್ರಿಗಳು ಉಂಟಾಗುತ್ತವೆ. ಭೂಮಿಯ ಆಕಾರವನ್ನು ಜಿಯಾಯ್ಡ್ ಅಥವಾ ಭೌಮ್ಯಾಕಾರ ಎನ್ನುತ್ತಾರೆ. ಭೂಮಿಯ ಮೇಲೆ ಜೀವಿಗಳು ವಾಸಿಸಲು ಅವಶ್ಯಕವಾದ ಶಾಖ, ಗಾಳಿ, ನೀರು ಎಲ್ಲವೂ ಇದೆ. ಆದ್ದರಿಂದ ಭೂಮಿಯ ಮೇಲೆ ಸಸ್ಯಗಳು, ಪ್ರಾಣಿಗಳು, ಕೀಟಗಳು, ಜಲಚರಗಳು, ಸರೀಸೃಪಗಳು, ಮನುಷ್ಯರು ಹೀಗೆ ಎಲ್ಲ ಜೀವರಾಶಿಯೂ ಇದೆ. ಭೂಮಿಯ ಮೇಲೆ ಸಸ್ಯಗಳು ಇರುವುದರಿಂದಲೇ ನೀವು, ನಾವು ಎಲ್ಲರೂ ಬದುಕಿರುವುದು. ಸಸ್ಯಗಳು ನಮಗೆ ಬೇಕಾದ ಆಹಾರ, ಗಾಳಿ, ಮಳೆ ಎಲ್ಲವನ್ನೂ ಒದಗಿಸುತ್ತವೆ. ಭೂಮಿಯು ಹಗಲು ಸೂರ್ಯನಿಂದ, ರಾತ್ರಿ ಚಂದ್ರನಿಂದ ಬೆಳಕನ್ನು ಪಡೆಯುತ್ತದೆ. ಭೂಮಿಯ ಮೇಲೆ ಅಮಾವಾಸ್ಯೆ, ಹುಣ್ಣಿಮೆ, ಸೂರ್ಯಗ್ರಹಣ, ಚಂದ್ರಗ್ರಹಣ ಎಲ್ಲವೂ ಉಂಟಾಗುತ್ತವೆ. ಭೂಮಿಯ ಮೇಲೆ ಪರ್ವತ, ಕಂದಕ, ನದಿ, ಸಮುದ್ರ, ಪ್ರಸ್ಥಭೂಮಿ, ಕರಾವಳಿ, ಘಟ್ಟಪ್ರದೇಶ, ಮರುಭೂಮಿ, ಜ್ವಾಲಾಮುಖಿ ಹೀಗೆ ಎಲ್ಲವೂ ಇವೆ. ನಮಗೆ ಬದುಕಲು ಜಾಗ ಕೊಟ್ಟ ಭೂಮಿಯನ್ನು ಮಾನವನು ಅನೇಕ ಕಾರಣಗಳಿಂದ ಮಲಿನಗೊಳಿಸುತ್ತಿದ್ದಾನೆ. ಇದನ್ನು ಮಣ್ಣಿನ ಮಾಲಿನ್ಯ ಎನ್ನುತ್ತಾರೆ. ರಾಸಾಯನಿಕಗಳು, ಕೀಟನಾಶಕಗಳು, ಕ್ರಿಮಿನಾಶಕಗಳು, ಪ್ಲಾಸ್ಟಿಕ್ನ ಬಳಕೆ ಕಡಿಮೆ ಮಾಡುವುದರಿಂದ ಮಣ್ಣಿನ ಮಾಲಿನ್ಯವನ್ನು ತಡೆಗಟ್ಟಬಹುದು. Save soil, save life. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ.